ಕೂಡ ಅವರಿಗೆ ಕಾಣಿಸಿಕೊಂಡಿದ್ದಾರೆ. ಯಾವುದೇ ನಮ್ಮ ಇವರೇನು ತಗರೆ ಜಗ್ಗೇಶ್ವರವರಿಗೆ ಆಗಲಿ, ಅವರಿಗೆ 3 ದಿನ ಅವರು ಸಂಕಲ್ಪ ಸೇವೆ 3 ದಿನಗಳ ಕಾಲ ಮಾಡಿರ್ತಾರೆ. ಅವರಿಗೆ 3 ದಿನಗಳ ಕಾಲ ನಮ್ಮ ರಾಯರು ಕಾಣ್ತಾರೆ ಒಂದು ಬೇರೆ ಬೇರೆ ಒಂದು ರೂಪದಲ್ಲಿ ಅವರು. ಆದ್ದರಿಂದ ಬಟ್ಟೆ ತೆಗೆದುಕೊಂಡು ಸೀದಾ ಹೊರಟೋಗ್ಬಿಡ್ತಾನೆ. ಈ ಹುಡುಗ ಏನು ಅಂಗವಿಕಲ ಆಗಿರ್ತಾನಲ್ಲ, ಆವಾಗ ಆ ಅಂಗವಿಕಲ ಆ ಹುಡುಗ ಅಪ್ಪ ದುಡ್ಡು ತಗೊಂಡು ಹೋಗ್ತಿದ್ದಾರೆ ಅಂತ ಹಂಗೆ ಎದ್ದು ಹೊರಟೋಗ್ಬಿಡ್ತಾನೆ ತಿಂದೆ.
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದೀರಿ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅದೇ ರೀತಿ ನಮ್ಮ ರಾಯರು ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಿರೋ ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಾಯರು ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನೀವುಗಳು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಷ್ಟಗಳನ್ನು ಇಷ್ಟಾರ್ಥಗಳನ್ನೆಲ್ಲ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರಿ, ನೋಡೋಣ. ಅದೇ ರೀತಿ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನಮ್ಮ ರಾಯರಿಗೆ ಭಕ್ತರು ಒಂದು ಸಂಕಲ್ಪ, ತಮ್ಮ ಮನಸ್ಸಿನಲ್ಲಿ ಒಂದು ಸಂಕಲ್ಪ, ನೋವು, ಸಂಕಟ, ದುಃಖಗಳು ತುಂಬಾ ತುಳುಕ್ತಾ ಇರ್ತವೆ. ಇವತ್ತು ಮನುಷ್ಯರ ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ ಒಂದು ತಮಗೆ ಆದಂಥ ಒಂದು ನೋವು, ಸಂಕಟ, ದುಃಖಗಳನ್ನು ಇರ್ತವೆ. ಅವು ಎಲ್ಲಿ ಹೇಳ್ಕೊಂಡಿರೋದಿಲ್ಲ. ಅವ್ರು ಯಾರ ಮುಂದೆ ಹೇಳ್ಕೊಂಡ್ರೆ ಏನು ಅಂದ್ಕೊಳ್ತಾರೆ, ಏನು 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 ಅಂದ್ಬಿಡ್ತಾರೆ ಅಂತಂತೇಳಿ ಎಲ್ಲಿ ಹೇಳ್ಕೊಂಡಿರ್ತಾರೆ. ಆದ್ದರಿಂದ ನಿಮಗಾಗಿ ನಮ್ಮ ರಾಯೇಂದ್ರ ಸ್ವಾಮಿಗಳು ಅವರು ನಿಮ್ಮ ಕಷ್ಟಗಳಿಗಾಗಿ ಬಂದಿರ್ತಾರೆ ಅಂತ ನೀವು ತಿಳಿದುಕೊಳ್ಳಬೇಕು. ರಾಯರು ಯಾರ ಜೀವನದಲ್ಲಿ ಸುಮ್ಮನೆವಾಗಿ ಪ್ರವೇಶ ಮಾಡುವುದಿಲ್ಲ. ಅವರು ನಿಮಗೆ ಕಷ್ಟವಿದೆ ಅಂತ ಗೊತ್ತಾದ ಮೇಲೆ ನಮ್ಮ ರಾಯರು ಜೀವನದಲ್ಲಿ ಎಂಟ್ರಿ ಆಗೋದು. ಸುಮ್ಮನೆ ಎಲ್ಲರ ಜೀವನದಲ್ಲಿ ರಾಯರು ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಅದೇ ರೀತಿ ನೀವೊಂದು ಸಂಕಲ್ಪನ ಇಟ್ಕೊಂಡಿರ್ತಾರೆ, ನಮಗೆ ರಾಯರು, ನಾವು ವ್ರತವನ್ನು ಸೇವೆಯನ್ನು ನಮ್ಮ ರಾಯರಿಗೆ ಈ ರೀತಿ ಮಾಡ್ತೀವಿ, ನಾವು ನಮ್ಮ ಸಂಕಲ್ಪವನ್ನು ಈಡೇರಿಸಬೇಕು, ನಮ್ಮ ರಾಯರು ಅನುಗ್ರಹ ಮಾಡಬೇಕು ನಮಗೆ ಅಂತಂತೇಳಿ ನೀವೊಂದು ಸಂಕಲ್ಪನ ಇಟ್ಕೊಂಡಿರ್ತೀರಿ. ನಾವು ಕೆಲವರು 3 ದಿನಗಳ ಕಾಲ ಮಾಡ್ತಾರೆ, ಕೆಲವರು 6 ದಿನಗಳ ಕಾಲ ಮಾಡ್ತಾರೆ, ಕೆಲವರು 7 ದಿನಗಳ ಕಾಲ ಮಾಡ್ತಾರೆ, ಕೆಲವರು 8 ದಿನಗಳ ಕಾಲ, ಇನ್ನು ಕೆಲವರು 11 ದಿನ ಅಥವಾ 48 ದಿನಗಳ ಕಾಲ ವ್ರತವನ್ನು ಅಥವಾ ರಾಯರಿಗೆ ಸೇವೆಯನ್ನು ತಮ್ಮ ಇಷ್ಟಾದ ಬಹಳ ದೃಢವಾದ ನಂಬಿಕೆಯನ್ನು ನಮ್ಮ ರಾಯರು ಅನುಗ್ರಹ ಮಾಡೇ ತಿರ್ತಾರೆ ಅಂತಂತೇಳಿ ದೃಢವಾದ ನಂಬಿಕೆಯನ್ನು ಇಟ್ಟುಕೊಂಡು ಮಾಡ್ತಾರೆ. ಅಂಥವರಿಗೆ ರಾಯರು ಯಾವುದೇ ಕಾರಣಕ್ಕೂ ಕೈ ಬಿಡುವ ಮಾತೇ ಇಲ್ಲ. ನಮ್ಮ ರಾಯರು ಇದುವರೆಗೆ ಯಾವುದೇ ಅವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ರಾಯರು ಅನುಗ್ರಹ ಮಾಡಿದರೆ, ಕೆಲವರಿಗೆ ಸ್ವಪ್ನದಲ್ಲಿ ಕೂಡ ಅವರಿಗೆ ಕಾಣಿಸಿಕೊಂಡಿದ್ದಾರೆ. ಯಾವುದೇ ನಮ್ಮ ಇವರೇನು ತಗರೆ ಜಗ್ಗೇಶ್ವರವರಿಗೆ ಆಗಲಿ, ಅವರಿಗೆ 3 ದಿನ ಅವರು ಸಂಕಲ್ಪ ಸೇವೆ 3 ದಿನಗಳ ಕಾಲ ಮಾಡಿರ್ತಾರೆ. ಅವರಿಗೆ 3 ದಿನಗಳ ಕಾಲ ನಮ್ಮ ರಾಯರು ಕಾಣ್ತಾರೆ ಒಂದು ಬೇರೆ ಬೇರೆ ಒಂದು ರೂಪದಲ್ಲಿ ಅವರು. ಆದ್ದರಿಂದ ನಮ್ಮ ರಾಯರು ಭಕ್ತಿ, ಶ್ರದ್ಧೆ, ವಿದ್ಯೆ ಯಾರು ಬೇಡಿಕೊಳ್ತಾರೋ ಅವರಿಂದ ನಮ್ಮ ರಾಯರು ಸದಾ ಇರ್ತಾರೆ ಬೆಂಗಾವಲಾಗಿ. ಯಾವುದೇ ಕಾರಣಕ್ಕೂ ಅವರನ್ನು ಬಿಟ್ಟು ಕೊಡುವ ಮಾತೇ ಇಲ್ಲ ಅಂತಂದು ಮೊದಲು ತಿಳಿದುಕೊಳ್ಬೇಕು. ಆದ್ದರಿಂದ ಒಬ್ಬ ಭಕ್ತ, ಇದು 90s ಆಗಿರ್ತಕ್ಕಂಥದ್ದು, ಇದು ಒಬ್ಬ ಭಕ್ತನು, ಇದು 90s ಆಗಿರ್ತಕ್ಕಂಥದ್ದು. ಒಬ್ಬ ಭಕ್ತನು ತನ್ನ ಮಗಳ ಮದುವೆ ಇರ್ತತೆ, ಆತನಂತದ್ದು ದುಡ್ಡು ಇರುವುದಿಲ್ಲ.
ದುಡ್ಡಿರುವುದಿಲ್ಲ, ನಾನು ನನ್ನ ಮಗಳ ಮದುವೆ ಇದೆ, ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡಬೇಕು ಅಂತ ಕೊಂಡಾಗ ರಾಘವೇಂದ್ರ ಸ್ವಾಮಿಗಳ ಹತ್ರ ಬೇಡಿಕೊಳ್ಳೋಣ, ರಾಘವೇಂದ್ರ ಸ್ವಾಮಿಗಳ ಒಂದು ಸಂಕಲ್ಪ ಸೇವೆಯನ್ನು ಮಾಡೋಣ 3 ದಿನಗಳ ಕಾಲ ಅಂತಂತೇಳಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬರ್ತಾನೆ ಮಂತ್ರಾಲಯಕ್ಕೆ. ಅವತ್ತಲ್ಲೇ ಉಳಿದುಕೊಳ್ತಾನೆ. ಉಳಿದುಕೊಂಡು ಮಂತ್ರಾಲಯದಲ್ಲಿ ವ್ರತವನ್ನು ಸೇವೆಯನ್ನು ಭಕ್ತಿಯಿಂದ ಮಾಡ್ತಾನೆ. ಒಂದು ದಿನ ಮಾಡ್ತಾನೆ, 2 ದಿನ ಮಾಡ್ತಾನೆ, ಮೂರನೇ ದಿನ ರಾಘವೇಂದ್ರ ಸ್ವಾಮಿಗಳು ಆತನ ಕನಸಿನಲ್ಲಿ ಸ್ವಪ್ನದಲ್ಲಿ ಬರ್ತಾರೆ. ನಮ್ಮ ರಾಯರು ಬಂದು ಏನಪ್ಪ ಹೇಳ್ತಾರೆ ಅಂತಂತಂದರೆ, ನೀನು ಬೆಳಗ್ಗಿನ ಜಾವ ನನಗೆ ರಥವನ್ನು ಮಾಡ್ತಿದ್ದಾಗ ಒಂದು ನನ್ನ ಬೃಂದಾವನದ ಮುಂದೆ ಒಂದು ಬಟ್ಟೆಯಲ್ಲಿ ಗಂಟು ಮೂಟೆಯಲ್ಲಿ ಒಂದು ಮೂಟೆ ಇದು ಬಟ್ಟೆ ಇರುತ್ತೆ, ಆ ಬಟ್ಟೆ ತೆಗೆದುಕೊಂಡು ನೀನು ಹೋಗು ಅಂತ ಹೇಳ್ತಾರೆ ಆತನಿಗೆ ನಮ್ಮ ರಾಯರ ಸ್ವಪ್ನದಲ್ಲಿ ಬಂದು. ಅದೇ ರೀತಿ ಆತ ಬೆಳಗಿನ ಜಾವ ಬರ್ತಾನೆ. ಇದನ್ನು ಯಾರು ಇಟ್ಟಿರ್ತಾರಪ್ಪ ಅಂತಂದರೆ ಮೂಟೆಯನ್ನು ಇನ್ನೊಂದು ಕತೆ ಇದು ಇನ್ನೊಬ್ಬರು ಇಟ್ಟಿರ್ತಾರೆ. ಅದು ಏನಪ್ಪ ಅಂತಂದರೆ ಇನ್ನೊಬ್ಬಾತ ಒಂದು ಸಂಕಲ್ಪನ ಇಟ್ಟುಕೊಂಡಿರ್ತಾನೆ, ನನ್ನ ಮಗನ ಅಂಗವಿಕಲ ಆಗಿದ್ದಾನೆ ರಾಯರೇ, ನನ್ನ ಮಗನಿಗೆ ನಡೆದಾಡೋದಕ್ಕೆ ಬರುವುದಿಲ್ಲ, ಆತನಿಗೆ ನಡೆದಾಡೋದಕ್ಕಿಂತ ಶಕ್ತಿಯನ್ನು ಕೊಡು ರಾಯರೇ ಅಂತೇಳಿ ಆತೊಂದು ವ್ರತವನ್ನು ಮಾಡ್ತಾ ಇರ್ತಾನೆ. ಆತನ ಸಂಕಲ್ಪವನ್ನು ಇಟ್ಟುಕೊಂಡು ಆತನ ಕನಸಿನಲ್ಲಿ ರಾಯರು ಹೋಗ್ತಾರೆ. ಸ್ವಪ್ನದಲ್ಲಿ ಬಂದು ನೀನು 5,000 ರೂಪಾಯಿಗಳನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿಕೊಂಡು ನನ್ನ ಬೃಂದಾವನದ ಮುಂದೆ ಇಡು ಅಂತ ಹೇಳ್ತಾರೆ ಅಂತೆ ನಮ್ಮ ರಾಯರು ಆತನ ಸ್ವಪ್ನದಲ್ಲಿ. ಆತ ಬೆಳಗಿನ ಜಾವ ತುಂಗಾಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು ಬೆಳಗಿನ ಜಾವ ರಾಯರ ಪೂಜೆಗೆ ಅಂತೇಳಿ 5,000 ರೂಪಾಯಿ ಒಂದು ಬಟ್ಟೆಯನ್ನು ಕಟ್ಟಿಕೊಂಡು ಬಂದು ರಾಯರ ಬೃಂದಾವನದ ಮುಂದೆ ಇಡ್ತಾನೆ ಅಂತೆ. ಬಂದು ಇಟ್ಟಾಗ ಈ ಮನುಷ್ಯ ಅದೇ ಸರಿಯಾದ ಟೈಮಲ್ಲಿ ಬರ್ತಾನೆ. ಈ ಮನುಷ್ಯನು ಪ್ರದಕ್ಷಿಣೆ ಮಾಡುವುದಕ್ಕಿಂತ ಹೋಗಿರ್ತಾನೆ. ಮಗನನ್ನು ಕುಂದಿರಿಸಿ ಅಲ್ಲಿ ಬಟ್ಟೆ ನೀನು ನೋಡ್ಕೊಂತೀರಪ್ಪ ಅಂತೇಳಿ ಮಗನನ್ನು ಕುಂದಿರಿಸಿ ಹೋಗಿರ್ತಾನೆ. ತನ್ನ ಮಗನಿಗೇನು ಅಂಗವಿಕಲ, ಕಾಲು ನಡೆಯುವುದಕ್ಕೆ ಬರುವುದಿಲ್ಲ ಈತನಿಗೆ. 5,000 ರೂಪಾಯಿ ಅಲ್ಲಿ ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟು ನೀನು ಈತ ಪ್ರದಕ್ಷಿಣಕ್ಕೆ ಹೋಗಿರ್ತಾನೆ. ಈತ ಅದೇ ಸಮಯದಲ್ಲಿ ಬರ್ತಾನೆ. ನಮ್ಮ ರಾಯರ ಈತ ಬರ್ತಾನಲ್ಲ ಇನ್ನೊಬ್ಬಾತ, ನಮ್ಮ ರಾಯರ ಅನುಗ್ರಹ ಮಾಡಿಬಿಟ್ರೆ ಅಂತಂತೇಳಿ ಅಲ್ಲಿರ್ತಕ್ಕಂಥ ಬಟ್ಟೆ ತೆಗೆದುಕೊಂಡು ಸೀದಾ ಹೊರಟೋಗ್ಬಿಡ್ತಾನೆ. ಈ ಹುಡುಗ ಏನು ಅಂಗವಿಕಲ ಆಗಿರ್ತಾನಲ್ಲ, ಆವಾಗ ಆ ಅಂಗವಿಕಲ ಆ ಹುಡುಗ ಅಪ್ಪ ದುಡ್ಡು ತಗೊಂಡು ಹೋಗ್ತಿದ್ದಾರೆ ಅಂತ ಹಂಗೆ ಎದ್ದು ಹೊರಟೋಗ್ಬಿಡ್ತಾನೆ ಅಂತ ಹಿಂದೆ. ಹರಪ್ಪ ನೋಡಿ ದಿಗ್ಭ್ರಮೆಗಳಾಗಿಬಿಡ್ತಾನೆ. ಏನಪ್ಪ ಅಂದ್ರೆ ನನ್ನ ಮಗ ಅಂಗವಿಕಲ, ಕಾಲು ನಡೆಯೋದಕ್ಕಿಂತ ಶಕ್ತಿ ಇಲ್ಲ ನನ್ನ ಮಗನಿಗೆ, ನನ್ನ ರಾಯರು ಅನುಗ್ರಹ ಮಾಡೇ ಬಿಟ್ರು ಅಂತೇಳಿ ಗಂಟ ಘೋಷ ಹೋಗ್ಬಿಡ್ತಾನೆ ಅಂತ ನಮ್ಮ ರಾಯರು. ಓಂ ಶ್ರೀ ಗುರು ರಾಘವೇಂದ್ರ ನಮ್, ಓಂ ಶ್ರೀ ಗುರು ರಾಘವೇಂದ್ರ ನಮ್ದು ಗಂಟಾ ಘೋಷ ಹೋಗಿ ಆ ಹುಡುಗನ ಅಪ್ಪ ದುಡ್ಡು ತಗೊಂಡು, ಏ ದುಡ್ಡು ಹೋದ್ರು ಹೋಗ್ಲಿ ಬಿಡಪ್ಪ, ನನಗೆ ನಿನ್ ಕಾಲು ಬಂತಲ್ಲ ಅಂತಂತ ಹೇಳ್ತಾನೆ ಅಂತೆ ಆ ಮನುಷ್ಯ. ನೋಡಿ ನಮ್ಮ ರಾಯರು ಮನುಷ್ಯರಿಂದ ಮನುಷ್ಯರಿಗೆ ಅವರಿಗೆ ಸೇವೆ ಇದು ಮಾಡಿ ಬಿಡ್ತಾರೆ, ನಮ್ಮ ರಾಯರು ಅನುಗ್ರಹ ಮಾಡ್ತಾರೆ. ಆದ್ದರಿಂದ ನಮ್ಮ ರಾಯರು ನಂಬಿ ಕೆಟ್ಟವರಿಲ್ಲ, ಎಷ್ಟು ನಂಬುತ್ತಿರೋ ನಂಬಿಕೆಯೇ ನಿಮ್ಮ ಶಕ್ತಿ. ಆದ್ದರಿಂದ ನೀವು ವ್ರತಗಳನ್ನು ಮಾಡಿ, ಸೇವೆಗಳನ್ನು ಮಾಡಿ, ರಾಯರಿಗೆ ಇಷ್ಟಾರ್ಥಗಳನ್ನು ಮಾಡಿ. ರಾಯರು ಯಾವುದೇ ಕಾರಣಕ್ಕೂ ರಾಯರ ಭಕ್ತಾದಿಗಳನ್ನು ಕೈ ಬಿಡುವ ಮಾತಲ್ಲಿ ಎಷ್ಟೇ ಕಷ್ಟಗಳು, ನೋವು, ದುಃಖ, ಸಂಕಟಗಳು ಈಗಿನ ಮನುಷ್ಯರಲ್ಲಿ ಭಾಳ ನೋವು ಸಂಕಟಗಳಿರ್ತಾವೆ, ಯಾರ ಮುಂದೆ ಹೇಳ್ಕೊಂಡಿರುವುದಿಲ್ಲ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹದಿಂದ ಮುಂದೆ ಕುಳಿತುಕೊಂಡು ಪೂಜೆ ಮಾಡ್ತಾ ನಿಮ್ಮ ಮನಸ್ಸಿನ ದುಃಖವನ್ನು ಎಲ್ಲ ಹೇಳಿಕೊಂಡು ರಾಘವೇಂದ್ರ ಸ್ವಾಮಿಗಳ ಒಂದು ಮಗುವಿನಂತೆ ಹೇಳಿ ಹತ್ತುಕೊಳ್ಬಿಡಿ. ಆದ್ದರಿಂದ ನಿಮ್ಮ ನೋವು ಇಷ್ಟಾರ್ಥಗಳೆಲ್ಲ ಪೂರ್ಣೈಸಿಬಿಡ್ತಾರೆ ನಮ್ಮ ರಾಯರು ಕ್ಷಣ ಮಾತ್ರದಲ್ಲಿ. ಆದ್ದರಿಂದ ನೀವು ಇದನ್ನು ಮಾಡಿದ್ದೇ ಆದಲ್ಲಿ, ರಥಗಳನ್ನು ಸೇವೆಗಳನ್ನು ಬಹಳ ನಿಷ್ಠೆಯಿಂದ ಮಾಡಿದಲ್ಲಿ ನಿಮಗೆ ಕೂಡ ನಮ್ಮ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ ಅಂತ ಹೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.